ನಮಸ್ಕಾರ, ರಣಕಹಳೆಗೆ ಸ್ವಾಗತ. ನಾನು ನವಿತಾ ಜೈನ್. ಈಗ ಹೆಡ್ಲೈನ್ಸ್. ವಿಚಾರಣೆಗೆ ಕರೆತಂದ ವ್ಯಕ್ತಿ ಠಾಣೆಯಲ್ಲೇ ಸಾವು, ಲಾಕಪ್ ಡೆತ್ ಆರೋಪ, ಬೆಂಕಿಯುಂಡೆಯಾಯಿತು ಚನ್ನಗಿರಿ. ಉಡುಪಿಯಲ್ಲಿ ಬೆಚ್ಚಿ ಬೀಳಿಸಿದ ಗ್ಯಾಂಗ್ ವಾರ್. ಸರಣಿ ಗಲಭೆ, ಘರ್ಷಣೆ, ವಿಪಕ್ಷದ ಕೈಗೆ ಅಸ್ತ್ರ, ಇದು ಸರ್ಕಾರದ ವೈಫಲ್ಯ ಅಂತ ಬಿಜೆಪಿ ಕಿಡಿ. ರಾಜ್ಯಪಾಲರ ಮಧ್ಯಪ್ರವೇಶಕ್ಕೆ ಒತ್ತಾಯ. ಪೆನ್ಡ್ರೈವ್ ಕೇಸ್ನಲ್ಲಿ ಮುಗಿಯದ ವಾಗ್ಯುದ್ಧ. ಪ್ರಜ್ವಲ್ ವಿಚಾರದಲ್ಲಿ ರಾಕೇಶ್ ಎಳೆತಂದ ದಳಪತಿ, ಡಿಸಿಎಂ ಕ್ರಿಮಿನಲ್ ಅಂದ ಎಚ್ಡಿಕೆ. ತೀವ್ರವಾದ ಪರಿಷತ್ ಟಿಕೆಟ್ ಫೈಟ್, ಮೂರು ಪಕ್ಷಗಳಿಗೆ ಅಭ್ಯರ್ಥಿ ಆಯ್ಕೆಯೇ ಟೆನ್ಷನ್. ಬಂಡಾಯ ಎದ್ದಿದ್ದ ರಘುಪತಿ ಭಟ್ಗೆ ಬಿಜೆಪಿ ಉಚ್ಚಾಟನೆಯ ಶಿಕ್ಷೆ. ಸಣ್ಣ ಪುಟ್ಟ ಗಲಾಟೆ ಮಧ್ಯೆ ಆರನೇ ಹಂತದ ಮತದಾನ ಅಂತ್ಯ. ಇವಿಎಂ ಸೇರಿದ 889 ಅಭ್ಯರ್ಥಿಗಳ ಭವಿಷ್ಯ. ಅಂತಿಮ ಹಂತಕ್ಕಾಗಿ ರಂಗು ಪಡೆಯಿತು ಪ್ರಚಾರ.